ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಮಂಜುನಾಥ್. ಎಸ್ ಪ್ರಿಯ ಸ್ನೇಹಿತರೆ, ನಾವು ಈ ಒಂದು ಜಾಬ್ ಸೆಂಟರ್ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ ಪಂಚಾಯತಿಗೆ ಸಂಬಂಧಪಟ್ಟ ವಿಷಯವಾದ ಕುರಿತು ನಾವು ಚರ್ಚೆ ಮಾಡುತ್ತಿದ್ದೇವೆ. ಈಗಾಗಲೇ ಪಂಚಾಯತಿಗೆ ಸಂಬಂಧಪಟ್ಟ ಮೂಲ ಇತಿಹಾಸದವನ್ನು ಕುರಿತು ನಾವು ಮಾತಾಡಿದ್ದೇವೆ. ಹೌದಾ? ಋಗ್ವೇದ ಕಾಲದಲ್ಲಿ ಯಾವ ರೀತಿ, ಚೋಳರ ಕಾಲದಲ್ಲಿ ಯಾವ ರೀತಿ, ಮಧ್ಯಕಾಲೀನ ಭಾರತ ಇತಿಹಾಸದಲ್ಲಿ ಸುಲ್ತಾನರು ಮೊಘಲರ ಕಾಲದಲ್ಲಿ ಯಾವ ರೀತಿ, ಬ್ರಿಟಿಷರು ಭಾರತಕ್ಕೆ ಬಂದಾಗ ಯುರೋಪಿಯನ್ನರ ಕಾಲದಲ್ಲಿ ಯಾವ ರೀತಿ ಭಾರತಕ್ಕೆ ಬಂದ ಬ್ರಿಟಿಷರು ಅವರು ತಂದ ಕಾಯ್ದೆಗಳೇನು, ನಂತರ ಸ್ವತಂತ್ರದ ನಂತರ ಬಂದಂತ ಕೆಲವು ಸಮಿತಿಗಳ ಬಗ್ಗೆನೂ ಸಹ ಮಾತಾಡಿದ್ವಿ. ಯಾಕೆ ಪಂಚಾಯಿತಿಗೆ ಸಂಬಂಧಪಟ್ಟ ಸುಧಾರಣೆಗೆ ಸಂಬಂಧಪಟ್ಟ ಎಷ್ಟೋ ಸಮಿತಿಗಳು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಮಿತಿಗಳನ್ನು ಸಹ ನಾವು ಮಾತಾಡಿದ್ವಿ. ಎಲ್ಲವನ್ನು ಮೀರಿದಾಗ ನಾವು ಹತ್ತೊಂಬತ್ತರ ಈ ಒಂದು ಸಾವಿರದ ಸಾರಿ ಈ ಸಂವಿಧಾನದ ಎಪ್ಪತ್ಮೂರ ತಿದ್ದುಪಡಿ ಮೂಲಕ ನಾವು ಪಂಚಾಯಿತಿ ಕಾಯ್ದೆಯನ್ನ ಜಾರಿಗೆ ತರುವುದರ ಮೂಲಕ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ನೀಡಿದ್ವಿ. ಓಕೆ, ಇವತ್ತು ನಾವು ಈಗ ಇಳಿಯೋಣ. ಬಹಳ ಇಂಪಾರ್ಟೆಂಟ್ ಟಾಪಿಕ್, ಕರ್ನಾಟಕದ ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯಿತಿ ರಾಜ್ ಅಧಿನಿಯಮದ ಮುಖ್ಯಾಂಶಗಳ ಕುರಿತು ನಾವು ಇವತ್ತು ಮಾತಾಡಬೇಕಾಗತ್ತೆ. ಪ್ರಿಯ ಸ್ನೇಹಿತರೆ, ನೋಡಿ, ಆ ಎಲ್ಲಾ ವಿಡಿಯೋಕ್ಕೆ ಸಂಬಂಧಪಟ್ಟ ಅದನ್ನು ಬೇಸಿಕ್ ಸ್ಟ್ರಕ್ಚರ್ ಇದೆ, ಅದನ್ನು ನೋಡ್ಕೊಂಡ್ ಬರಲೇಬೇಕು ನೀವು. ಆ ವಿಡಿಯೋಗಳನ್ನು ನೋಡಿ ಈ ವಿಡಿಯೋಕ್ಕೆ ಬನ್ನಿ. ಎಲ್ಲಾ ವಿಡಿಯೋಗಳು ನಿಮಗೆ ಕೆಳಗಿರುವ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಸಿಗುತ್ತೆ, ಪ್ಲೇ ಲಿಸ್ಟ್ ಅಲ್ಲಿ ಹೋದ್ರೆ ಅಂತೂ ನಿಮಗೆ ಸಿಕ್ಕೇ ಸಿಗುತ್ತೆ. ಪ್ಲೇ ಲಿಸ್ಟಿಗೆ ಬಂದ್ರೆ ನಮ್ಮ ಮನೆಗೆ ಬಂದಂಗೆ ನೀವು ಅಲ್ಲೆಲ್ಲ ವಿಡಿಯೋಗಳು ಸಿಗ್ತಾನೆ ಇರ್ತವೆ ನಿಮಗೆ, ಪ್ರತಿಯೊಂದು ವಿಡಿಯೋಗಳು ನಿಮಗೆ ಅಲ್ಲಿ ಸಿಗ್ತವೆ. ಟೆಲಿಗ್ರಾಮ್ ಲಿಂಕು ಕೆಳಗಿದೆ ನೋಡಿ, ಜಿ ಬಿ ಸಿ ಕ್ಲಾಸಸ್ ಅಂತೇಳಿ ಅಲ್ಲೇ ಮೇಲೆ ಕಾಣ್ತಾ ಇದೆ ನಿಮಗೆ ಬಾರು, ಅದರಲ್ಲಿ ನಿಮಗೆ ಇದಕ್ಕೆ ಸಂಬಂಧಪಟ್ಟ ನೋಟ್ಸು ಸಹ ಅವರು ವಿತರಣೆ ಮಾಡ್ತಿರ್ತಾರೆ. ಎಸ್ ಪ್ರಿಯ ಸ್ನೇಹಿತರೆ, ಒಂದೇ ಉದ್ದೇಶ, ಬಡ ವಿದ್ಯಾರ್ಥಿಗಳಿಗೋಸ್ಕರ, ಶಿಕ್ಷಣ ವಂಚಿತರಿಗೋಸ್ಕರ ಈ ಒಂದು ಚಾನಲ್ ಅನ್ನ ಪ್ರಾರಂಭಿಸಲಾಗಿದೆ. ಜಾಬ್ ಸೆಂಟರ್ ಯೂಟ್ಯೂಬ್ ಚಾನಲ್ ಅಲ್ಲಿ ದಿನನಿತ್ಯ ಯಾವುದೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಂದು ಸೂಚನೆ ಹೊರಡಿಸುವ ಒಂದು ಜಾಬ್ಗೆ ಸಂಬಂಧಪಟ್ಟ ಮಾಹಿತಿ ನಿಮಗೆ ಅಪ್ಡೇಟ್ ಇರುತ್ತೆ. ನಮಗೆ ಗೊತ್ತಿಲ್ಲದೆ ಕೆಲವು ಜಾಬ್ಗಳು ಕೈ ಜಾರ್ತಿರ್ತಾರೆ, ಅದನ್ನು ತಪ್ಪಿಸ್ಕೊಳ್ಬೇಡಿ, ದಯಮಾಡಿ ಹೇಳ್ತಾ ಇದ್ದೇನೆ. ಆಮೇಲೆ ಪಶ್ಚಾತ್ತಾಪ ಪಡೋದು ಬೇಡ. ಎಸ್ ಪ್ರಿಯ ಸ್ನೇಹಿತರೆ, ಹಾಗಾದರೆ ತರಗತಿಗೆ ನುಗ್ಗೋಣ. ಇಲ್ಲಿ ಕರ್ನಾಟಕ ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯಿತಿ ರಾಜ್ಯ ಅಧಿನಿಯಮದ ಮುಖ್ಯಾಂಶಗಳ ಕುರಿತು ಮಾತಾಡಬೇಕಾಗತ್ತೆ. ಕಳೆದ ಹಲವಾರು ವರ್ಷಗಳಿಂದ ಬೇರೆ ಬೇರೆ ಸ್ವರೂಪಗಳಲ್ಲಿ ಅಸ್ತಿತ್ವದಲ್ಲಿ ಸ್ಥಳೀಯ ಸಂಸ್ಥೆಗಳು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಒಂದು ರೂಪ ದೊರೆಯಿತು. ಹೌದು, ಹತ್ತೊಂಬತ್ತು ನೂರ ತೊಂಬತ್ಮೂರಕ್ಕಿಂತ ಮುಂಚೆ ಬೇರೆ ಬೇರೆ ವಿವಿಧ ರೀತಿಯಲ್ಲಿ ಅಸ್ತಿತ್ವದಲ್ಲಿತ್ತು ಗ್ರಾಮ ಪಂಚಾಯಿತಿ. ಆದರೆ ಅದಕ್ಕೆ ಒಂದು ಸರಿಯಾದ ಕಟ್ಟುನಿಟ್ಟಾದ ಕಾನೂನು ಸಂವಿಧಾನದಲ್ಲಿ ಸೇರಿಸಿ ಅದಕ್ಕೆ ಒಂದು ನೀತಿ ನಿಯಮಗಳನ್ನು ಅನ್ವಯ ಮಾಡಿಕೊಂಡು ಗ್ರಾಮಾಡಳಿತ ವ್ಯವಸ್ಥೆಯನ್ನು ಮಾಡಬೇಕೆಂಬ ಉದ್ದೇಶವನ್ನಿಟ್ಟುಕೊಂಡು ಸಾವಿರದ ಒಂಬೈನೂರ ತೊಂಬತ್ಮೂರು ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿ ಮಾಡುವುದರ ಮೂಲಕ ಸಂವಿಧಾನಕ್ಕೆ ಸ್ಥಾನಮಾನವನ್ನು ನೀಡಲಾಯಿತು. ನಿಮಗೆ ಗೊತ್ತು ಗೊತ್ತು ಗೊತ್ತು, ಬಹಳ ಇಂಪಾರ್ಟೆಂಟ್ ಪ್ರಿಯ ಸ್ನೇಹಿತರೆ. ಈ ಒಂದು ಸ್ಥಳೀಯ ಸರ್ಕಾರದ ಬಗ್ಗೆ ನಿಮಗೆ ಗೊತ್ತಿರಲಿ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಒಂದು ಸ್ವರೂಪವನ್ನು ಪಡೆದುಕೊಂಡ ಇದು ಸಂವಿಧಾನಾತ್ಮಕ ತಿದ್ದುಪಡಿ ಎಷ್ಟು? ಎಪ್ಪತ್ಮೂರು ಪ್ರಶ್ನೆ ನೇರವಾಗಿ ಹೊಡಿತಾನೆ, ಹುಷಾರಿರಿ.
ಅಂದು ಇದ್ದ ಪ್ರಧಾನಮಂತ್ರಿ ಕೇಳ್ಬೋದು, ಅಂದಿದ್ರ ರಾಷ್ಟ್ರಪತಿನೂ ಕೇಳ್ಬೋದು, ಹೌದಾ? ಅಂದು ಇದ್ದ ಈ ಒಂದು ಕರ್ನಾಟಕದ ಮುಖ್ಯಮಂತ್ರಿನೂ ಕೇಳ್ಬೋದು, ರಾಜ್ಯಪಾಲನು ಕೇಳ್ಬೋದು. ಬಹಳ ಚಂದ ಪ್ರಶ್ನೆ ಕೇಳ್ತಿರ್ತಾನೆ, ಹುಷಾರಿರಿ, ಹೌದಾ? ಇಲ್ಲಿ ನೋಡಿ, ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯನ್ನು ತರುವುದರ ಮೂಲಕ ಹೊಸ ರೂಪ ನೀಡಲಾಯಿತು. ಹೌದು, ಈ ಗ್ರಾಮ ಪಂಚಾಯತಿಗೆ ಕರ್ನಾಟಕವು ಅಪಿ ಬಹಳ ಬಹಳ ಇಂಪಾರ್ಟೆಂಟು. ಕರ್ನಾಟಕವು ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯನ್ನು ಅನುಷ್ಠಾನಗೊಳಿಸಿದ ಮೊದಲ ರಾಜ್ಯ. ವೆರಿ ಇಂಪಾರ್ಟೆಂಟ್, ಪಟಕ್ನ ಪ್ರಶ್ನೆ ಕೇಳ್ಬಿಡ್ತಾನೆ, ಹುಷಾರಿರ್ರಿ. ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯನ್ನು ಮೊದಲು ಅನುಷ್ಠಾನಗೊಳಿಸಿದ ರಾಜ್ಯ ಕರ್ನಾಟಕನೇ, ಕರ್ನಾಟಕದ ಅದಕ್ಕೆ ಇಂಪಾರ್ಟೆಂಟ್. ಮೂರು ಹಂತದ ಪಂಚಾಯಿತಿ ವ್ಯವಸ್ಥೆ ಸಂಬಂಧಿಸಿದಂತೆ ಕರ್ನಾಟಕದ ಪಂಚಾಯತಿ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ ಮೂರರನ್ನು ಜಾರಿಗೆ ತರಲಾಯಿತು. ಕೇಳಿ, ಇಪ್ಪತ್ತೈದು ಎರಡು ಅಂದ್ರೆ ಫೆಬ್ರವರಿ ಎರಡ್ ಸಾವಿರದ ಹದಿನಾರರಲ್ಲಿ ಇದಕ್ಕೆ ತಿದ್ದುಪಡಿ ಮಾಡಿ ಈ ಗ್ರಾಮ ಸ್ವರಾಜ್ ಎಂಬ ಹೆಸರನ್ನು ಸೇರಿಸಲಾಯಿತು. ನೋಡಿ, ಎಷ್ಟರಲ್ಲಿ ಎಷ್ಟರಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಗ್ರಾಮ ಸ್ವರಾಜ್ ಎನ್ನುವಂತ ಹೆಸರನ್ನು ಸೇರಿಸಲಾಯಿತು. ಇದನ್ನು ಕರ್ನಾಟಕ ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ ಮೂರು ಎಂದು ಕರೆಯಲಾಗಿದೆ. ಎಸ್ ಪ್ರಿಯ ಸ್ನೇಹಿತರೆ, ಗೊತ್ತಿರ್ಲಿ. ಇಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಬಹಳ ಇಂಪಾರ್ಟೆಂಟ್, ನಿಮಗೆ ಗೊತ್ತು. ಪ್ರಸ್ತುತವಾಗಿ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಸಂವಿಧಾನದ ಎಪ್ಪತ್ತ್ ಮೂರನೇ ತಿದ್ದುಪಡಿ ಮಾಡಿದ ನಂತರ ಮೂರು ಸ್ಥಳೀಯ ಆಡಳಿತ ಮೂರು ಆಡಳಿತ ವ್ಯವಸ್ಥೆಯನ್ನು ನಾವು ಜಾರಿಗೆ ತರ್ತೀವಿ. ಮೂರು ಹಂತದಲ್ಲಿ ಪಂಚಾಯತಿ ರಾಜ್ ವ್ಯವಸ್ಥೆ ಜಾರಿಗೆ ಬಂದಿದೆ. ಒಂದು ಗ್ರಾಮ ಸ್ಥಳೀಯ ಆಡಳಿತ ವ್ಯವಸ್ಥೆ, ಉನ್ನತ ಜಿಲ್ಲಾ, ಅವೆರಡರ ನಡುವೆ ಮಧ್ಯಮ ಅಂತ ಬಂದಾಗ ತಾಲೂಕು, ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಅಂತಂದೇಳಿ ನಾವು ಮಾಡಿದ್ವಿ. ಇದು ಜಿಲ್ಲಾ ಪಂಚಾಯತಿ, ಅದರ ಅಧಿನಿಯಮದಲ್ಲಿ ತಾಲೂಕು ಪಂಚಾಯತಿ, ಅದರ ಕೆಳಗಡೆ ಗ್ರಾಮ ಪಂಚಾಯತಿ ಅಂತೇಳಿ ಈ ರೀತಿ ಒಂದು ನಾವು ಮೂರು ಹಂತದ ಆಡಳಿತ ಅಂದ್ರೆ ಆಡಳಿತ ವಿಕೇಂದ್ರೀಕರಣ ಮಾಡುವುದರ ಮೂಲಕ, ಕೇಂದ್ರೀಕರಣ ಅಲ್ಲ, ಒಂದೇ ಹಂತದಲ್ಲೆಲ್ಲ ವಿಕೇಂದ್ರೀಕರಣ, ಎಲ್ಲರಿಗೂ ಸ್ಥಳೀಯರಿಗೆ ಸ್ಥಳೀಯರಿಗೆ ಅವಕಾಶ ಆಡಳಿತದಲ್ಲಿ ಪ್ರತಿಯೊಂದರಲ್ಲಿ, ತಾಲೂಕು ಮಟ್ಟದಲ್ಲಿ ಮಾಧ್ಯಮಿಕ ಅವರಿಗೆ ಅವಕಾಶ, ಜಿಲ್ಲಾ ಮಟ್ಟದಲ್ಲಿ ವಿಕೇಂದ್ರೀಕರಣದ ಆಡಳಿತ ವ್ಯವಸ್ಥೆ ಜಾರಿಗೆ ತರುವುದರ ಮೂಲಕ ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯನ್ನು ನಾವು ನೋಡಬೇಕಾಗುತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಅಭಿವೃದ್ಧಿ ವಿಷಯವಾಗಿ ಸಲಹೆ ಮತ್ತು ಸೂಚನೆ ಪಡೆಯಲು ಗ್ರಾಮ ಮಟ್ಟದ ಗ್ರಾಮ ಸಭೆ ಇರುತ್ತೆ. ನೋಡಿ, ಅಭಿವೃದ್ಧಿ ವಿಷಯವಾಗಿ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟ ಯಾವುದೇ ವಿಷಯವಾಗಲಿ, ಆ ಗ್ರಾಮಕ್ಕೆ ಸಂಬಂಧಪಟ್ಟ ವಿಷಯಕ್ಕೆ ಸಲಹೆ ನೀಡೋದಾಗ್ಲಿ ಮತ್ತು ಸೂಚನೆ, ಅದಕ್ಕೆ ಸಂಬಂಧಪಟ್ಟ ಸೂಚನೆ ಪಡೆಯಲು ಗ್ರಾಮ ಮಟ್ಟದ ಒಂದು ಗ್ರಾಮ ಸಭೆ ಇರಬೇಕು ಇರಬೇಕು. ನೋಡಿ, ಈ ರೀತಿ ಗ್ರಾಮ ಸಭೆ, ಈ ರೀತಿ ಎಲ್ಲ ಮೆಂಬರ್ಸ್ ಭಾಗಿಯಾಗಿರ್ತಾರೆ, ಸದಸ್ಯರು ಭಾಗಿಯಾಗಿರ್ತಾರೆ, ಜನರು ಭಾಗಿಯಾಗಿರ್ತಾರೆ. ಅದಕ್ಕೆ ಸಂಬಂಧಪಟ್ಟ ಏನಾದ್ರು ಆ ಗ್ರಾಮೀಣ ವಿಷಯಕ್ಕೆ ಸಂಬಂಧಪಟ್ಟ ಅಭಿವೃದ್ಧಿ ಏನಾದ್ರು ಮಾಡಬೇಕಾಗಿತ್ತು, ಆ ಗ್ರಾಮೀಣಕ್ಕೆ ಸಂಬಂಧಪಟ್ಟ ಏನಾದ್ರು ಒಂದು ವಿಷಯದ ಕುರಿತು ಚರ್ಚೆ ಮಾಡಬೇಕಿತ್ತು, ಸಲಹೆ ನೀಡಬೇಕಿತ್ತು, ಸೂಚನೆ ನೀಡಬೇಕಿತ್ತು, ಪ್ರತಿಯೊಂದು ಕಾರ್ಯಚಟುವಟಿಕೆಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಎಲ್ಲಾ ಹಂತಗಳಲ್ಲಿಯೂ ನೇರ ಚುನಾವಣೆಯ ಮೂಲಕ ಪ್ರತಿನಿಧಿಗಳನ್ನ ಆಯ್ಕೆ. ನೋಡಿ, ಗ್ರಾಮಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ಪ್ರತಿನಿಧಿಗಳನ್ನ ಆಯ್ಕೆ ಮಾಡುವುದು ನೇರ ಚುನಾವಣೆಯ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಪ್ರಶ್ನೆ ಅಲ್ಲಿನೂ ಸಹ ಕೆಳ ಚಾನ್ಸ್ ಇರುತ್ತೆ. ಗ್ರಾಮ ಪ್ರದೇಶದಲ್ಲಿ ಒಬ್ಬ ಅಭ್ಯರ್ಥಿಯನ್ನು ಯಾವ ರೀತಿ ಚುನಾವಣೆ ಮೂಲಕ ಆಯ್ಕೆ ಮಾಡಲಾಗುತ್ತದೆ ಅಂದ್ರೆ ನೇರವಾಗಿ ನೇರವಾಗಿ ಆಯ್ಕೆ ಮಾಡಲಾಗುತ್ತದೆ. ಎಸ್ ಪ್ರಿಯ ಸ್ನೇಹಿತರೆ, ನೋಡೋಣ ನೆಕ್ಸ್ಟ್ ಬಂದ್ಬಿಟ್ಟು ಮೀಸಲಾತಿ ಮತ್ತು ಚುನಾವಣೆಗೆ ಸಂಬಂಧಪಟ್ಟಂತ ಒಂದು ವಿಷಯದ ಕುರಿತು ನಾವಿಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಮೀಸಲಾತಿ ಮತ್ತು ಚುನಾವಣೆ, ಹೌದಾ? ಸದ್ ಈಗ ಮೀಸಲಾತಿ ಅಂತ ಬಂದಾಗ ನಿಮಗೆ ಗೊತ್ತು, ಇಲ್ಲಿ ಅಧ್ಯಕ್ಷರನ್ನು ಒಳಗೊಂಡಿರುತ್ತೆ, ಸದಸ್ಯರನ್ನು ಒಳಗೊಂಡಿರುತ್ತೆ, ಉಪಾಧ್ಯಕ್ಷರನ್ನು ಒಳಗೊಂಡಿರುತ್ತೆ, ಹೌದಾ? ಹಾಗೆ ಇಲ್ಲಿ ನೋಡೋದಾದ್ರೆ ಆ ಒಂದು ಪ್ರದೇಶ ಇಲ್ಲಿ ನೋಡಿ, ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರ ಹುದ್ದೆಗಳಿಗೆ ಮೀಸಲಾತಿ, ಹೌದಾ? ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಾಗ ಅಧ್ಯಕ್ಷರು ಇರ್ತಾರೆ, ಉಪಾಧ್ಯಕ್ಷರು ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟ ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥದ್ದು ಇರುತ್ತೆ, ಅವರಿಗೆ ಮೀಸಲಾತಿ ಅನ್ನೋದ್ರ ಬಗ್ಗೆ ಕುರಿತು ಹೇಳುತ್ತೆ. ಅಷ್ಟೇ ಅಲ್ಲ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಜನಸಂಖ್ಯೆಯ ಆಧಾರದ ಮೇಲೆ ಮೀಸಲಾತಿ. ಒಂದು ಗ್ರಾಮೀಣ ಪ್ರದೇಶದಲ್ಲಿ ಆ ಒಂದು ಪರಿಶಿಷ್ಟ ಜಾತಿ ಎಷ್ಟಿದೆ, ಪರಿಶಿಷ್ಟ ಜನಾಂಗ ಎಷ್ಟಿದೆ, ಆ ಒಂದು ಜನಸಂಖ್ಯೆ ಆಧಾರದ ಮೇಲೆ ಅವರಿಗೂ ಸಹ ಮೀಸಲಾತಿಯನ್ನು ಕೊಡಬೇಕಂತ ಹೇಳುತ್ತೆ. ಅಪ್ಪಿ, ಮಹಿಳೆಯರಿಗೆ ಶೇಕಡ ಐವತ್ತರಷ್ಟು ಮೀಸಲಾತಿ ಇದೆ, ಫಿಫ್ಟಿ ಪರ್ಸೆಂಟ್ ಮಹಿಳೆಯರಿಗೆ ಶೇಕಡ ಗ್ರಾಮ ಇದರಲ್ಲಿ ಐವತ್ತು ಪರ್ಸೆಂಟ್ ಮೀಸಲಾತಿ ಇದೆ. ಅಂದ್ರೆ ಈಕ್ವಾಲಿಟಿ ಇದೆ ಅಂತ ಅರ್ಥ ಅವರಿಗೆ ನಮಗೆ. ಇಲ್ಲಿ ಪ್ರತಿ ಐದು ವರ್ಷಕ್ಕೊಮ್ಮೆ ಕಡ್ಡಾಯವಾಗಿ ಚುನಾವಣೆ ನಡೀಬೇಕು. ಕೇಳ್ತಾನೆ ಪ್ರಶ್ನೆ, ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟ ಚುನಾವಣೆ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತೆ ಅಂದ್ರೆ ಐದು ವರ್ಷಗಳಿಗೊಮ್ಮೆ. ಮಹಿಳೆಯರಿಗೆ ಎಷ್ಟು ಪರ್ಸೆಂಟ್ ಮೀಸಲಾತಿ ಇದೆ ಅಂದ್ರೆ ಐವತ್ತರಷ್ಟು. ಅಷ್ಟೇ ಅಲ್ಲದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟ ಅವರ ಒಂದು ಜನಸಂಖ್ಯೆ ಆಧಾರದ ಮೇಲೆ ಅವರಿಗೂ ಮೀಸಲಾತಿ ಮತ್ತು ಅಲ್ಲಿ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಎಲ್ಲರಿಗೂ ಸಹ ಮೀಸಲಾತಿಯನ್ನು ಕೊಡುತ್ತದೆ. ನಿಮಗೆ ಗೊತ್ತಿರಲಿ, ಮೀಸಲಾತಿ ಮತ್ತು ಚುನಾವಣೆ. ಪಂಚಾಯತ್ ರಾಜ್ ಸಂಸ್ಥೆಯು ಚುನಾವಣೆ ನಡೆಸಲು ಪ್ರತ್ಯೇಕ ಚುನಾವಣಾ ಆಯೋಗ ರಚನೆ ಆಗಬೇಕು. ಪಂಚಾಯತಿ ರಾಜ್ ಅಂತ ಬಂದಾಗ ಅಲ್ಲಿ ಚುನಾವಣೆ ನಡೆಸಬೇಕಂದ್ರೆ ಕಟ್ಟುನಿಟ್ಟಾದ ಕಾನೂನಿನ ಮೂಲಕ ಯಾವುದೇ ಉಲ್ಲಂಘನೆಯಾಗದೆ, ಯಾವುದೇ ಸಮಸ್ಯೆ ಆಗದೆ ಚುನಾವಣೆ ನಡೀಬೇಕಂದ್ರೆ ಒಂದು ಪ್ರತ್ಯೇಕ ಚುನಾವಣಾ ಆಯೋಗ ಇರಬೇಕು. ರಾಜ್ಯ ಚುನಾವಣಾ ಆಯೋಗ ಸ್ಥಳೀಯ ಸರ್ಕಾರ, ತಾಲೂಕು ಮತ್ತು ಈ ಒಂದು ಜಿಲ್ಲಾ ಮಟ್ಟಕ್ಕೆ ಸಂಬಂಧಪಟ್ಟ ಚುನಾವಣೆ ನೋಡಿಕೊಳ್ಳುತ್ತೆ. ಈಗ M P election M L A ಬಂದಾಗ ಕೇಂದ್ರ ಚುನಾವಣಾ ಆಯೋಗ ನೋಡಿಕೊಳ್ಳುತ್ತೆ. ರಾಜ್ಯ ಚುನಾವಣಾ ಆಯೋಗ ಅಂತ ಬಂದಾಗ ಸ್ಥಳೀಯ ಸರ್ಕಾರಕ್ಕೆ ಸಂಬಂಧಪಟ್ಟ ಒಂದು ನೀತಿ ನಿಯಮಗಳನ್ನು ನೋಡಿಕೊಳ್ಳುತ್ತೆ. ಸ್ಥಳೀಯಾಡಳಿತ ಸಂಸ್ಥೆಗಳಿಗೆ ಒದಗಿಸಬೇಕಾದ ಅನುದಾನ ಕುರಿತು ತೀರ್ಮಾನಿಸಲು ರಾಜ್ಯ ಹಣಕಾಸು ಆಯೋಗ ರಚನೆ. ನೋಡಿ ನೋಡಿ ನೋಡಿ, ಸ್ಥಳೀಯ ಆಡಳಿತ ಸಂಸ್ಥೆಗಳಿಗೆ ಒದಗಿಸಬೇಕಾದ ಅನುದಾನ, ಅನುದಾನದ ಕುರಿತು ಯಾರಿಗಿರುತ್ತೆ ಅದು ಅಧಿಕಾರ ತೀರ್ಮಾನಿಸಲು? ರಾಜ್ಯ ಚುನಾವಣಾ ಹಣಕಾಸು ಸಾರಿ ರಾಜ್ಯ ಹಣಕಾಸು ಆಯೋಗಕ್ಕೆ ಅದರ ಒಂದು ರಚನೆ ಮಾಡುವ ಅವಕಾಶ. ಆ ಅನುದಾನ, ಆ ಪ್ರದೇಶಕ್ಕೆ ಬೇಕಾಗುವ ಅಭಿವೃದ್ಧಿಗೆ ಬೇಕಾಗುವ ಅನುದಾನ, ಪ್ರತಿಯೊಂದಕ್ಕೂ ಬೇಕಾಗುವ ಅನುದಾನ ನೋಡಿಕೊಳ್ಳೋದು ಯಾರಿಗಿರುತ್ತೆ? ರಾಜ್ಯ ಹಣಕಾಸು ಆಯೋಗದ ರಚನೆ ಮಾಡಬೇಕು, ಅವರಿಗೆ ಅವರ ಅಧಿಕಾರ ಇರುತ್ತೆ. ಸ್ಥಳೀಯ ಸರ್ಕಾರಗಳ ಕಾರ್ಯನಿರ್ವಹಣೆ, ಸ್ಥಳೀಯ ಸರ್ಕಾರಗಳ ಕಾರ್ಯನಿರ್ವಹಣೆ ಪೂರಕವಾಗಿ ಅಧಿಕಾರ ಹಾಗೂ ಜವಾಬ್ದಾರಿ ಹಂಚಿಕೆಯಾಗಿರುತ್ತೆ. ಪ್ರಿಯ ಸ್ನೇಹಿತರೆ, ಗೊತ್ತಿರ್ಲಿ, ಸ್ಥಳೀಯ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ನಿಯಮಗಳಿಗೆ ಅನುಸಾರವಾಗಿ ತೆರಿಗೆ ಮತ್ತು ಶುಲ್ಕಗಳನ್ನು ವಿಧಿಸುವ ಮತ್ತು ಸಂಗ್ರಹಿಸುವ ಅಧಿಕಾರ ಇರುತ್ತೆ. ನೋಡಿ, ಸ್ಥಳೀಯಕ್ಕೆ ಎಷ್ಟು ಅಧಿಕಾರ ಜವಾಬ್ದಾರಿಯನ್ನು ಕೊಡ್ತಾ ಇದ್ದಾರೆ. ಇದೆಲ್ಲ ಕೊಡ್ಬೇಕಾಗತ್ತೆ ಪ್ರಿಯ ಸ್ನೇಹಿತರೆ. ಯಾಕಂತಂದ್ರೆ ಸ್ಥಳೀಯ ಪ್ರದೇಶದಲ್ಲಿ ಅವರಿಗೆ ಅಧಿಕಾರ, ಆ ಒಂದು ಪ್ರದೇಶದ ಯಾವುದೇ ಮೂಲಭೂತ ಸೌಕರ್ಯದ ಕುಂದುಕೊರತೆಗಳು ಅವರಿಗೆ ಗೊತ್ತಿರುತ್ತೆ, ಅದನ್ನ ಅವರೇ ನಿಭಾಯಿಸಬೇಕು, ಅದರ ಜವಾಬ್ದಾರಿಯನ್ನು ಎಲ್ಲ ಅವರೇ ತೆಗೆದುಕೊಳ್ಳಬೇಕೆನ್ನುವಂತ ಉದ್ದೇಶವನ್ನು ಇಟ್ಟುಕೊಂಡೇ ಇದನ್ನ ನಾವು ಮಾಡಲಾಗಿದ್ದು, ಸ್ಥಳೀಯ ಸರ್ಕಾರಗಳ ಕಾರ್ಯನಿರ್ವಹಣೆ ಪೂರಕವಾಗಿ ಅಧಿಕಾರ ಹಾಗೂ ಜವಾಬ್ದಾರಿ ಹಂಚಿಕೆ ಅವರಿಗೆ ಮಾಡಬೇಕಾಗುತ್ತೆ. ಸ್ಥಳೀಯ ಪಂಚಾಯಿತಿ ರಾಜ್ಯ ಸಂಸ್ಥೆಗಳಿಗೆ ನಿಯಮಗಳಿಗೆ ಅನುಸಾರವಾಗಿ ತೆರಿಗೆ ಮತ್ತು ಶುಲ್ಕಗಳನ್ನು ವಿಧಿಸುವ ಮತ್ತು ಸಂಗ್ರಹಿಸುವ ಅಧಿಕಾರವೂ ಸಹ ನೀಡಲಾಗುತ್ತೆ. ಇಲ್ಲಿ ನಿಮಗೆ ಗೊತ್ತಿರ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು, ಹೌದಾ, ಪ್ರಮುಖವಾಗಿ ನೋಡುವುದಾದರೆ ಈ ಒಂದು ಗ್ರಾಮ ಪಂಚಾಯಿತಿಯ ರಚನೆ, ಗ್ರಾಮ ಪಂಚಾಯಿತಿಯ ರಚನೆ ಗೊತ್ತು ನಿಮಗೆ ಆಲ್ರೆಡಿ. ಪಂಚಾಯತಿ ರಾಜ್ ಸಂಸ್ಥೆಗಳಿಗೆ ಸಂವಿಧಾನಾತ್ಮಕ ಮಾನ್ಯತೆ ನೀಡಲಾಗಿದೆ. ಇದರಂತೆ ರಾಜ್ಯಗಳ ಎಲ್ಲಾ ರಾಜ್ಯಗಳಲ್ಲಿ ಭಾಗದಲ್ಲಿ ಮೂರು ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಯಲ್ಲಿದೆ. ಇದೆ ಪ್ರೆಸೆಂಟ್ ಎಲ್ಲಾ ಕಡೆ ಮೂರು ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿ ಇದೆ. ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ಗ್ರಾಮ ಜಿಲ್ಲಾ ಮಾಧ್ಯಮ ಹಂತದಲ್ಲಿ ತಾಲೂಕು ಪಂಚಾಯಿತಿ ಅಂತೇಳಿ ಪ್ರಸ್ತುತ ಮೂರು ಹಂತದ ಒಂದು ಪಂಚಾಯಿತಿ ವ್ಯವಸ್ಥೆ ಜಾರಿಯಲ್ಲಿದೆ ಅಂತ ನಿಮಗೆ ಗೊತ್ತು. ಎಸ್ ಪ್ರಿಯ ಸ್ನೇಹಿತರೆ, ಇಲ್ಲಿ ನೋಡೋದಾದ್ರೆ ಅಷ್ಟೇ ಅಲ್ಲದೆ ಜನಸಂಖ್ಯೆಯ ಗಣನೆಗೆ ತೆಗೆದುಕೊಳ್ಳುವ ಅವಕಾಶವೆಂದು ಕಂಡು ಬರುವವೆಲ್ಲ ನೋಡಿ, ಅಷ್ಟೇ ಅಲ್ಲದೆ ಜನಸಂಖ್ಯೆಯನ್ನು ಗಣನೆಗೆ ತೆಗೆದುಕೊಳ್ಳುವ ತೆಗೆದುಕೊಳ್ಳದೆ ಅವಶ್ಯಕತೆವೆಂದು ಕಂಡು ಬರುವವರೆಲ್ಲ ಬರುವವರೆಲ್ಲ ವಿಶೇಷ ಪ್ರಕರಣವೆಂದು ಗ್ರಾಮದ ಕೇಂದ್ರದಿಂದ, ಆ ಇದು ಬಹಳ ಇಂಪಾರ್ಟೆಂಟ್ ನೋಡಿ. ಈಗ ಒಂದು ಗ್ರಾಮ ಪ್ರದೇಶ ಇದೆ ಅಂತ ತಿಳ್ಕೊಳ್ಳಿ, ಅಲ್ಲಿಂದ ತ್ರಿಜ್ಯ ಐದು ಕಿಲೋಮೀಟರ್, ವ್ಯಾಸ ಅಂತ ಬಂದಾಗ ಹತ್ತು ಕಿಲೋಮೀಟರ್. ಈಗ ಇದೊಂದು ಗ್ರಾಮ, ಇಲ್ಲಿಂದ ತ್ರಿಜ್ಯ ಐದು ಕಿಲೋಮೀಟರ್, ವ್ಯಾಸ ಅಂತ ಬಂದ್ರೆ ಇಷ್ಟ ಆಗುತ್ತೆ ಇಲ್ಲಿಂದ ಇಲ್ಲಿಗೆ ಸರ್ಕಂಫರೆನ್ಸ್ ಹತ್ತು ಕಿಲೋಮೀಟರ್, ಸರೌಂಡಿಂಗ್ ಹಿಂಗ್ ಹತ್ತು ಕಿಲೋಮೀಟರ್, ಹಿಂಗ್ ಹತ್ತು ಕಿಲೋಮೀಟರ್, ಹಿಂಗ್ ಹತ್ತು ಕಿಲೋಮೀಟರ್ ಸರೌಂಡಿಂಗ್. ತ್ರಿಜ್ಯ ಅಂತ ಬಂದಾಗ ಸೆಂಟರ್ ಪಾಯಿಂಟ್ ಇಂದ ಐದು ಕಿಲೋಮೀಟರ್, ಸೆಂಟರ್ ಪಾಯಿಂಟ್ ಐದು ಕಿಲೋಮೀಟರ್, ವ್ಯಾಸ ಅಂತ ಬಂದಾಗ ಆ ಎಂಡಿಂದ ಆ ಎಂಡಿಗೆ ಹತ್ತು ಕಿಲೋಮೀಟರ್, ಹೌದಾ? ಕೇಂದ್ರದಿಂದ ಐದು ಕಿಲೋಮೀಟರ್ ತ್ರಿಜ್ಯ ಆಗುತ್ತೆ, ಎಂಡ್ ಪಾಯಿಂಟ್ ಅಂತ ಬಂದಾಗ ವ್ಯಾಸ ಆಗುತ್ತೆ. ಅದರಂಗ ವಿಶೇಷ ಪ್ರಕರಣವೆಂದರೆ ಗ್ರಾಮದ ಕೇಂದ್ರದಿಂದ ಐದು ಕಿಲೋಮೀಟರ್ ತ್ರಿಜ್ಯ, ಕೇಂದ್ರದಿಂದ ಐದು ಕಿಲೋಮೀಟರ್ ಸುತ್ತ ಎಲ್ಲೋಗು ತ್ರಿಜ್ಯ ಐದು ಕಿಲೋಮೀಟರ್ ಇರಬೇಕು, ಅಥವಾ ಹತ್ತು ಕಿಲೋಮೀಟರ್ ವ್ಯಾಸ ಪ್ರದೇಶವನ್ನು ಸರ್ಕಾರವು ನಿರ್ಧರಿಸಪಡಿಸಬಹುದಾದಂತೆ ಪಂಚಾಯಿತಿ ಪ್ರದೇಶವೆಂದು ಪರಿಗಣಿಸಬಹುದಾಗಿದೆ. ಅಪಿ ಹುಷಾರ, ಒಂದು ಗ್ರಾಮ ಪಂಚಾಯಿತಿ ಅಂತ ಬಂದಾಗ ಎಷ್ಟು ಸರೌಂಡಿಂಗ್ ಇರಬೇಕು ಅಂತ ನಿಮಗೆ ಇಲ್ಲಿ ಅರ್ಥ ವಿವರಣೆಯನ್ನು ಕೊಡ್ತಾ ಇದೆ ಇದು. ನೋಡಿ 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 ನೋಡಿ, ಪ್ರತಿ ನಾಲ್ಕುನೂರು ಜನಸಂಖ್ಯೆಗೆ ಅಥವಾ ಅದ ಅದರ ಭಾಗಕ್ಕೆ ಒಬ್ಬ ಸದಸ್ಯರಂತೆ ಗ್ರಾಮ ಪಂಚಾಯಿತಿಗೆ ಚುನಾವಣೆ ಚುನಾಯಿತರಾಗುತ್ತಾರೆ. ಒಬ್ಬ ಸದಸ್ಯ ಚುನಾಯಿತ ಆಗ್ಬೇಕಾದ್ರೆ ಪ್ರತಿ ನಾಲ್ಕುನೂರು ಜನರಿಗೆ ಸಂಬಂಧಪಟ್ಟ ಒಬ್ಬ ಪ್ರತಿನಿಧಿಯನ್ನ ನಾವೇನ್ ಮಾಡ್ಬೇಕಾಗತ್ತೆ, ನೇಮಕ ಮಾಡ್ಬೇಕಾಗತ್ತೆ ಅಂತ ಹೇಳುತ್ತೆ ಪ್ರಿಯ ಸ್ನೇಹಿತರೆ. ಸಂಬಂಧಿಸಿದ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಡಿ ಸಿ ಗ್ರಾಮ ಪಂಚಾಯಿತಿಯನ್ನು ಪೋಷಣೆ ಮಾಡುತ್ತಾರೆ ಪ್ರಿಯ ಸ್ನೇಹಿತರೆ. ಗೊತ್ತಿಲ್ಲ, ಗ್ರಾಮ ಪಂಚಾಯಿತಿಯನ್ನು ಪೋಷಣೆ ಮಾಡುತ್ತಾರೆ ಯಾರು ಅಂತ ಬಂದಾಗ ಜಿಲ್ಲಾಧಿಕಾರಿಗಳ ಮೇಲೆ ಆ ಒಂದು ಜವಾಬ್ದಾರಿಯನ್ನು ಒಳಗೊಂಡಿರುತ್ತೆ. ಇಲ್ಲಿ ನೋಡಿ, ನಾಲ್ಕುನೂರು ಜನ ಆ ಒಂದು ಗ್ರಾಮ ಪ್ರದೇಶದ ವ್ಯಕ್ತಿಗಳು ಒಬ್ಬ ಸದಸ್ಯರನ್ನ ಆಯ್ಕೆ ಮಾಡಬೇಕಾದ್ರೆ ನೇರ ಚುನಾವಣೆ ನಡೆಯುತ್ತೆ. ಚುನಾವಣೆಯಿಂದ ಆಯ್ಕೆಯಾದ ಒಬ್ಬ ವ್ಯಕ್ತಿನೇ ಆ ಸದಸ್ಯನಾಗಿರುತ್ತಾನೆ ಅವರಿಗೆ. ಈ ರೀತಿ ಒಂದು ಚುನಾವಣೆ ಇದೆ ಪ್ರಿಯ ಸ್ನೇಹಿತರೆ ಗ್ರಾಮೀಣ ಪ್ರದೇಶದಲ್ಲಿ. ಇನ್ನೊಮ್ಮೆ ಕೇಳಿ, ಒಂದು ಗ್ರಾಮೀಣ ಪ್ರದೇಶ ಅಂತ ಬಂದಾಗ ಕೇಂದ್ರದಿಂದ ಕೇಂದ್ರದಿಂದ, ಗ್ರಾಮೀಣ ಕೇಂದ್ರದಿಂದ ತ್ರಿಜ್ಯ ಐದು ಕಿಲೋಮೀಟರ್ ಆಗುತ್ತೆ, ಸುತ್ತ ಐದು ಕಿಲೋಮೀಟರ್ ಕೇಂದ್ರದಿಂದ, ಅಥವಾ ಈ ಎಂಡ್ ಪಾಯಿಂಟ್ ಎಂಡ್ ಪಾಯಿಂಟ್ ಅಂದಾಗ ಹತ್ತು ಕಿಲೋಮೀಟರ್ ವ್ಯಾಸ ಆಗುತ್ತೆ. ಒಳಗೊಂಡಿರ್ತಕ್ಕಂಥ ಪ್ರದೇಶ ಗ್ರಾಮೀಣ ಪ್ರದೇಶ. ಅಲ್ಲಿ ನಾಲ್ಕು ನೂರು ಜನ ಪ್ರತಿನಿಧಿ, ನಾಲ್ಕು ನೂರು ಜನ ಪ್ರತಿನಿಧಿ, ನಾಲ್ಕು ನೂರು ಜನರಿಂದ ಒಬ್ಬ ಪ್ರತಿನಿಧಿ ನೇರ ಚುನಾವಣೆ ಮೂಲಕ ಆಯ್ಕೆ ಆಗುತ್ತಾನೆ. ಅವನಿಗೆ ನಾವು ಸದಸ್ಯ ಅಂತ ಕರಿತೀವಿ, ಆಯ್ಕೆಯಾದ ಸದಸ್ಯ. ಗ್ರಾಮ ಪಂಚಾಯಿತಿಯ ರಚನೆ ಅಂತ ಬಂದಾಗ, ಗ್ರಾಮ ಪಂಚಾಯಿತಿ ಇದ್ದಾಗ ಒಬ್ಬರು ಅಧ್ಯಕ್ಷರಿರ್ತಾರೆ, ಉಪಾಧ್ಯಕ್ಷರಿರ್ತಾರೆ ಮತ್ತು ಯಾರನ್ನು ಒಳಗೊಂಡಿರುತ್ತೆ? ಸದಸ್ಯರು. ಸದಸ್ಯರಿಂದನೇ ಅಧ್ಯಕ್ಷರು ಉಪಾಧ್ಯಕ್ಷರು ಅವರಲ್ಲೇ ಮಾಡ್ಕೊಂಡಿರ್ತಾರೆ. ಆಯ್ಕೆಯಾದ ಸದಸ್ಯರಲ್ಲೇ ಅಧ್ಯಕ್ಷರು ಉಪಾಧ್ಯಕ್ಷರಂತ ಇರ್ತಾರೆ. ಅವ್ರನ್ನೆಲ್ಲರನ್ನು ಒಳಗೊಂಡಿರ್ತಕ್ಕಂಥದ್ದು ಒಂದು ಗ್ರಾಮ ಪಂಚಾಯಿತಿಯ ರಚನೆ ಇರುತ್ತೆ. ಅವ್ರ ಮೂಲ ಕಾರ್ಯ ಏನಿರುತ್ತೆ? ಆ ಸ್ಥಳೀಯ ಜವಾಬ್ದಾರಿ ಇರುತ್ತೆ. ಆಯ್ಕೆಯಾದ ಪ್ರತಿನಿಧಿಗಳ ಪ್ರದೇಶದಿಂದ ಅಭಿವೃದ್ಧಿ ಮಾಡುವ ಜವಾಬ್ದಾರಿ ಇರುತ್ತೆ. ವಾರ್ಡ್ಗಳು ಅಂತ ಬಂದಾಗ ಒಂದು ಗ್ರಾಮದಲ್ಲಿ ಎರಡು ಇರ್ಬೋದು, ಒಂದು ಗ್ರಾಮದಲ್ಲಿ ಮೂರು, ಒಂದು ಗ್ರಾಮದಲ್ಲಿ ನಾಲ್ಕು, ಒಂದು ಗ್ರಾಮದಲ್ಲಿ ಒಂದೇ ಇರ್ಬೋದು. ಯಾವುದರ ಮೇಲೆ ನಿರ್ಧಾರ ಆಗುತ್ತೆ? ಅಲ್ಲಿರುವ ಜನಸಂಖ್ಯೆಯ ಆಧಾರದ ಮೇಲೆ ನಿರ್ಧಾರ ಆಗುತ್ತೆ. ಜನಸಂಖ್ಯೆಯ ಆಧಾರದ ಮೇಲೆ ವಾರ್ಡ್ಗಳು ನಿರ್ಧಾರ ಆಗ್ತವೆ. ಈಗ ಗ್ರಾಮ ಒಂದು, ಒಂದು ಎರಡು ವಾರ್ಡ್ಗಳಿದಾವೆ, ಅಲ್ಲಿಂದ ಇಬ್ಬರು ಸದಸ್ಯರ ಆಯ್ಕೆ ಆದ್ರು. ಗ್ರಾಮ ಎರಡು, ಇಲ್ಲಿ ಎರಡು ವಾರ್ಡ್ ಇದಾವೆ, ಅಲ್ಲಿಂದ ಇಲ್ಲಿ ಗ್ರಾಮ ಮೂರು ಒಬ್ಬರೇ ಇದೆ, ಒಂದೇ ಇದೆ ವಾರ್ಡ್, ಅಲ್ಲಿಂದ ಇಲ್ಲಿ ಮೂರು ಇದಾವೆ. ಯಾಕಂದ್ರೆ ಗ್ರಾಮೀಣ ಒಂದೊಂದು ಪ್ರದೇಶದಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ವಿಸ್ತಾರಗೊಳ್ಳುವುದರಿಂದ ಸದಸ್ಯರು ಸಹ ಹೆಚ್ಚು ಸಂಖ್ಯೆ ಏನಾಕ್ಯಂತ ಹೋಗುತ್ತೆ, ಹೆಚ್ಚಾಕ್ಯಂತ ಹೋಗುತ್ತೆ. ಹೀಗೆ ಹೀಗೆ ಸ್ಥಳೀಯದಲ್ಲಿ ಜನರಿಂದ ನೇರ ಚುನಾವಣೆ ಮೂಲಕ ಆಯ್ಕೆಯಾದ ಸದಸ್ಯರು ಒಟ್ಟುಗೂಡಿ ಆ ಸದಸ್ಯರಲ್ಲಿಯೇ ಒಬ್ಬ ಅಧ್ಯಕ್ಷ, ಒಬ್ಬ ಉಪಾಧ್ಯಕ್ಷ ನೇಮಕ ಮಾಡುವುದರ ಮೂಲಕ ಎಲ್ಲರನ್ನೂ ಒಳಗೊಂಡಿರ್ತಕ್ಕಂಥ ಜನರ ಒಂದು ಸಮುದಾಯಕ್ಕೆ ನಾವು ಗ್ರಾಮ ಪಂಚಾಯಿತಿ ಅಂತ ಕರಿತೀವಿ. ಅವರು ಆ ಸ್ಥಳೀಯ ಆಡಳಿತದ ಮೂಲ ಜವಾಬ್ದಾರಿ ನಿಂತಿರುತ್ತದೆ. ಪಂಚಾಯಿತಿಯ ಸ್ವರೂಪ ಪಂಚಾಯಿತಿಯ ಸ್ವರೂಪ ಗ್ರಾಮ ಪಂಚಾಯಿತಿಗೆ ನಿಗದಿಪಡಿಸಿದ ಚುನಾವಣೆ ಕ್ಷೇತ್ರದಿಂದ ನೇರವಾಗಿ ಮತದಾರರಿಂದ ಪ್ರತಿನಿಧಿಗಳು ಆಯ್ಕೆಯಾಗಬೇಕು. ನೋಡಿ, ಗ್ರಾಮ ಪಂಚಾಯಿತಿಗೆ ನಿಗದಿಪಡಿಸಿದ ಚುನಾವಣಾ ಕ್ಷೇತ್ರದಿಂದ ನೇರವಾಗಿ ಮತದಾರರಿಂದ ಪ್ರತಿನಿಧಿ ಆಯ್ಕೆ ಬೇಕು. ಈಗ ಗ್ರಾಮ ಪಂಚಾಯಿತಿ ನಿಗದಿಪಡಿಸಿದ ಅಭ್ಯರ್ಥಿ ಇರ್ತಾರಲ್ಲ, ಅವ್ರೇನಾಗ್ಬೇಕಂದ್ರೆ ಆ ಸ್ಥಳೀಯದಲ್ಲಿ ಇರ್ತಕ್ಕಂಥ ಜನರಿಂದ ನೇರವಾಗಿ ಚುನಾಯಿತರಾದ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡಬೇಕು. ಈ ಪ್ರಕ್ರಿಯೆಯಲ್ಲಿ ನಾಮ ನಿರ್ದೇಶನಕ್ಕೆ ಅಥವಾ ಸೇರ್ಪಡೆಗೆ ಅವಕಾಶವಿರುವುದಿಲ್ಲ. ನೋಡಿ ಎಷ್ಟು ಚಂದ ಹೇಳ್ತಾರೆ, ನಾಮ ನಿರ್ದೇಶನಕ್ಕೆ ಮತ್ತು ಸೇರ್ಪಡೆಗೆ ಅವಕಾಶವಿರುವುದಿಲ್ಲ. ಅಧ್ಯಕ್ಷರನ್ನು ಗ್ರಾಮ ಪಂಚಾಯಿತಿಗೆ ಚುನಾಯಿತರಾದ ಪ್ರತಿನಿಧಿಗಳ ಆಯ್ಕೆ ಮಾಡುತ್ತಾರೆ. ಈಗ ಜನಪ ನಾವು ಜನ ಒಬ್ಬರ ಆ ಒಬ್ಬ ಸದಸ್ಯರನ್ನ ನಾವೇನ್ ಮಾಡಿದೀವಿ, ಆಯ್ಕೆ ಮಾಡಿದೀವಿ. ಆಯ್ಕೆ ಆದ ಎಲ್ಲ ಸದಸ್ಯರು ಸೇರಿ ಒಬ್ಬ ಅಧ್ಯಕ್ಷ ಉಪಾಧ್ಯಕ್ಷನ ಏನ್ ಮಾಡ್ತಾರೆ, ನೇಮಕ ಮಾಡ್ತಾರೆ. ಗ್ರಾಮ ಪಂಚಾಯಿತಿ ದೈನಂದಿನ ಕಾರ್ಯನಿರ್ವಹಣೆಯನ್ನು ಸಿಬ್ಬಂದಿ ನಿರ್ವಹಿಸುತ್ತದೆ. ಆ ಸಿಬ್ಬಂದಿ ಏನ್ ಮಾಡುತ್ತೆ, ಅದನ್ನ ನಿರ್ವಹಣೆ ಮಾಡುತ್ತೆ. ಪ್ರತಿ ತಿಂಗಳ ಕಡ್ಡಾಯವಾಗಿ ಸಾಮಾನ್ಯ ಸಭೆಯನ್ನು ಆಯೋಜಿಸಲಾಗಿರುತ್ತದೆ. ಕೇಳಬಹುದು ಪ್ರಶ್ನೆ, ಸಾಮಾನ್ಯ ಸಭೆ ಯಾವಾಗ ಆಯೋಜಿಸಲಾಗುತ್ತದೆ ಅಂದ್ರೆ ಪ್ರತಿ ತಿಂಗಳ ಒಂದು ಒಂದು ಈ ಒಂದು ಪ್ರತಿ ತಿಂಗಳ ಕಡ್ಡಾಯವಾಗಿ ಒಂದು ಸಾಮಾನ್ಯ ಸಭೆ ಇರಬೇಕು ಅಂತ ಹೇಳುತ್ತೆ. ಸಾಮಾನ್ಯ ಸಭೆಗೆ ಪೂರಕವಾಗಿ ಸ್ಥಾಯಿ ಸಮಿತಿ ಮತ್ತು ಉಪ ಸಮಿತಿಗಳನ್ನು ರಚಿಸಬೇಕು. ಸ್ಥಾಯಿ ಸಮಿತಿಗಳು ಒಂದು ಆ ಸಭೆಗೆ ಸಂಬಂಧಪಟ್ಟ ಸ್ಥಾಯಿ ಸಮಿತಿಗಳನ್ನು ಉಪ ಸಮಿತಿಗಳನ್ನು ರಚನೆ ಮಾಡಿ ಬೇಕಂತ ಹೇಳುತ್ತೆ. ಗ್ರಾಮ ಪಂಚಾಯಿತಿಯ ಸಾಂಸ್ಥಿಕ ರಚನೆ ಅಂತ ಬಂದಾಗ ಪ್ರಿಯ ಸ್ನೇಹಿತರೆ, ಸಮುದಾಯ ಅಧ್ಯಕ್ಷ, ಉಪಾಧ್ಯಕ್ಷ ಇವ್ ಇವರಿಂದ ಆಯ್ಕೆ ಆದವರು, ಇವರೆಲ್ಲ ಪ್ರತಿನಿಧಿಗಳು, ಇವರಲ್ಲೇ ಆಯ್ಕೆ ಆದವರು. ಇಲ್ಲಿ ಒಬ್ರು ಅಧ್ಯಕ್ಷರು, ಉಪಾಧ್ಯಕ್ಷರು ಇರ್ತಾರೆ. ಇವರೆಲ್ಲ ಗೌರ್ಮೆಂಟ್ ಸರ್ವೆಂಟ್ಸ್ ಗಳು ಇರ್ತಾರೆ. P P D officer, panchayat ಅಭಿವೃದ್ಧಿ ಕಾರ್ಯದರ್ಶಿ ಇರ್ತಾರೆ, ಸೆಕ್ರೆಟರಿ. ಆಮೇಲೆ ಆ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಅವ್ರು ಎಸ್ ಡಿ ಎ ಇರ್ತಾರೆ. ಆಮೇಲೆ ಈ ಬಿಲ್ ಕಲೆಕ್ಟರ್ಸ್ ಗಳಾಗ್ಲಿ, ಆಮೇಲೆ ಕಂಪ್ಯೂಟರ್ ಆಪರೇಟರ್ಸ್ ಗಳಾಗ್ಲಿ, ನೀರು ನಿರ್ವಾಹಕರಣಾಧಿಕಾರಿಗಳಾಗ್ಲಿ, ಸ್ಥಳೀಯ ಈ ಒಂದು ಸ್ವಚ್ಛತಾಗಾರರಾಗ್ಲಿ, ಕಚೇರಿ ಸಹಾಯಕರಾಗ್ಲಿ, ಇವರೆಲ್ಲ ಸರ್ಕಾರಿ ಇಂದ ಆಯ್ಕೆಯಾದಂತಹ ವ್ಯಕ್ತಿಗಳು. ಇವರು ಜನರಿಂದ ಆಯ್ಕೆಯಾದಂತಹ ವ್ಯಕ್ತಿಗಳು. ಇವರು ಐದು ವರ್ಷದ ಅಧಿಕಾರವಿರುತ್ತೆ. ಇವರ ಅಧಿಕಾರ ರಿಟೈರ್ಡ್ ಅಂತ ಇರುತ್ತಲ್ಲ, ನಿಮ್ಗೆ ಗೊತ್ತಿರುತ್ತೆ, ಸರ್ಕಾರಿ ಹುದ್ದೆಗೆ ಸಂಬಂಧಪಟ್ಟಿದ್ದು. ಇವರು ಪ್ರತಿ ಐದು ವರ್ಷ ಅಧಿಕಾರ ಇವರಿಂದನೇ ಇವರಲ್ಲೇ ಆಯ್ಕೆಯಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಒಳಗೊಂಡಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಒಂದು ಸಾಂಸ್ಥಿಕ ರಚನೆ ಈ ರೀತಿ ಇರುತ್ತೆ ಪ್ರಿಯ ಸ್ನೇಹಿತರೆ. ಇವರಿಂದ ಇವರು ಆಯ್ಕೆ, ಇವರಲ್ಲಿ ನೇಮಕ ಮಾಡಿ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ, ಇವರ ಎಲ್ಲ ನೀತಿ ನಿಯಮಗಳನ್ನ ಇವರಿಂದನೇ ಈ ಒಂದು ಗ್ರಾಮದ ಮೇಲೆ ಎಲ್ಲ ಜವಾಬ್ದಾರಿ ನಿಂತಿರುತ್ತೆ. ಅದರ ನೀತಿ ನಿಯಮಗಳ ಪಾಲನೆ ಆ ಸರ್ಕಾರಿಯ ಒಂದು ಅಧಿಕಾರಿಗಳ ಮೇಲೆ ನಿಂತಿರುತ್ತೆ. ಸ್ಥಾನಗಳಿಗೆ ಮೀಸಲಾತಿ ಅಂದ್ರೆ ಒಂದು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ ಒಂದು ಈಕ್ವಾಲಿಟಿ ಬೇಕಲ್ವಾ? ಆ ಸ್ಥಾನಗಳಿಗೆ ಮೀಸಲಾತಿಯ ಕುರಿತು ಅಂತ ಬಂದಾಗ ಪ್ರಿಯ ಸ್ನೇಹಿತರೆ, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ವರ್ಗದವರಿಗೆ ಅವರ ಜನಸಂಖ್ಯೆಯ ಅನುಪಾತದಲ್ಲಿ ಸದಸ್ಯ ಸ್ಥಾನಗಳಿಗೆ ಮೀಸಲಾತಿಯನ್ನು ನೀಡಬೇಕು. ಅಂದ್ರೆ ಅವರ ಸಮುದಾಯದ ಜನಸಂಖ್ಯೆಯ ಆಧಾರದ ಮೇಲೆ ಪರಿಶಿಷ್ಟ ಜನಸಂಖ್ಯೆ ಎಷ್ಟಿದೆ, ಪರಿಶಿಷ್ಟ ಜಾತಿ ಎಷ್ಟಿದೆ, ಅವರ ಜನಸಂಖ್ಯೆಯ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳುತ್ತೆ. ಸ್ಥಾನಗಳ ಒಟ್ಟು ಸಂಖ್ಯೆಯ ಸರಿಸುಮಾರು ಮೂರನೇ ಒಂದರಷ್ಟು, ಇಂಪಾರ್ಟೆಂಟು, ಮೂರರ ಒಂದರಷ್ಟು ಯಾರಿಗಿರ್ಬೇಕಂದ್ರೆ ಹಿಂದುಳಿದ ವರ್ಗದವರಿಗೆ ಮೀಸಲಾತಿಯನ್ನ ನೀಡಬೇಕು ಅಂತ ಹೇಳುತ್ತೆ. ಮೂರರ ಒಂದರಷ್ಟು. ಮೇಲೆ ತಿಳಿಸಿದ ಮೀಸಲಾತಿ ಸ್ಥಾನಗಳು ಅಧ್ಯಕ್ಷರು ಉಪಾಧ್ಯಕ್ಷರ ಹುದ್ದೆಗಳಿಗೆ ಸಹ ಅನ್ವಯವಾಗುತ್ತದೆ. ನೋಡಿ, ಆ ಸದಸ್ಯರ ಆಯ್ಕೆಯಾದ ಅಧ್ಯಕ್ಷರು ಉಪಾಧ್ಯಕ್ಷರ ಮೇಲೂ ಸಹ ಈ ಒಂದು ಮೀಸಲಾತಿಗಳೆಲ್ಲ ಏನಾಗುತ್ತೆ, ಅನ್ವಯವಾಗುತ್ತದೆ. ಮೀಸಲಿಟ್ಟ ಹಾಗೂ ಮೀಸಲಿರಿಸಿದ ಒಟ್ಟು ಮೀಸಲಿಟ್ಟ ಹಾಗೂ ಮೀಸಲಿರಿಸದ ಒಟ್ಟು ಸ್ಥಾನಗಳ ಶೇಕಡ ಐವತ್ತರ ಸ್ಥಾನಗಳು ಮಹಿಳೆಯರಿಗೆ ಬೇಕೇ ಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಶೇಕಡ ಐವತ್ತರಷ್ಟು ಮಹಿಳೆಯರಿಗೆ ಮೀಸಲಾತಿ ಇದೆ. ಆವರ್ತ ಈ ಒಂದು ರೀತಿಯಲ್ಲಿ ಕಾಲ ಕಾಲಕ್ಕೆ ಈ ಹುದ್ದೆ ಮೀಸಲಾತಿ ಬದಲಾಗುತ್ತದೆ. ಎಸ್ ಪ್ರಿಯ ಸ್ನೇಹಿತರೆ, ಮೀಸಲಾತಿಗೆ ಸಂಬಂಧಪಟ್ಟಿದ್ದು ಗ್ರಾಮ ಪಂಚಾಯಿತಿಯ ಕಾಲಾವಧಿ.
ಅದು ಮೀಸಲಾತಿ ಮಾತಾಡಿದ್ವಿ ನಾವು. ಎಷ್ಟು ಅವಧಿಯನ್ನು ಒಳಗೊಂಡಿರುತ್ತೆ, ಯಾವ ರೀತಿ ಚುನಾವಣೆ ಮಾಡ್ತಾರೆ, ಎಷ್ಟು ಒಳಗಡೆ ನಾವು ಮತ್ತೆ ಮತದಾನವನ್ನು ಮಾಡಬೇಕು, ಮತ್ತೆ ಒಳ್ಳೆ ರಿಎಲೆಕ್ಷನ್ ಮಾಡಬೇಕು, ಯಾವಾಗ ಮಾಡಬಾರ್ದು, ಏನ್ ಮಾಡಬಾರ್ದು, ಪ್ರತಿಯೊಂದಕ್ಕೂ ಸಂಬಂಧಪಟ್ಟ ನೋಡಿ ಎಷ್ಟು ಚಂದ ಇದೆ ಮಾಹಿತಿ. ಗ್ರಾಮ ಪಂಚಾಯತಿಯ ಕಾಲಾವಧಿ ಬಗ್ಗೆ ಮಾತಾಡ್ತೀವಿ. ಗ್ರಾಮ ಪಂಚಾಯತಿ ಅಧಿಕಾರಾವಧಿ ಐದು ವರ್ಷ, ನಿಮಗೆ ಗೊತ್ತು, ಐದು ವರ್ಷ ಅಧಿಕಾರಾವಧಿ ಇರುತ್ತೆ. ಈ ಅವಧಿಯ ಚುನಾಯಿತ ಪ್ರತಿನಿಧಿಗಳು ಮೊದಲ ಸಭೆಯಿಂದ ಪ್ರಾರಂಭವಾಗುತ್ತೆ. ಈ ಅವಧಿ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದ್ರೆ ಮೊದಲ ಸಭೆಯನ್ನು ಪ್ರಾರಂಭ ಮಾಡ್ತಾರೆ. ಈಗ ಚುನಾವಣೆ ಆದ ನಂತರ, ಅಭ್ಯರ್ಥಿಗಳ ಆಯ್ಕೆ ಆದ ನಂತರ ಅವರು ಫಸ್ಟ್ ಒಂದು ಸಭೆಯನ್ನು ಸ್ಟಾರ್ಟ್ ಮಾಡ್ತಾರಲ್ಲ, ಅಲ್ಲಿಂದ ಪ್ರಾರಂಭ, ಅಲ್ಲಿಂದ ಐದು ವರ್ಷ ಅಂತ ಹೇಳುತ್ತೆ. ಗ್ರಾಮ ಪಂಚಾಯತಿ ಕೇಳಿ ಕೇಳಿ ಬಹಳ ಇಂಪಾರ್ಟೆಂಟ್. ಗ್ರಾಮ ಪಂಚಾಯತಿ ಚುನಾವಣೆಯನ್ನು ಅವಧಿ ಮುಗಿಯುವ ಮುನ್ನ, ಈ ಗ್ರಾಮ ಪಂಚಾಯತಿ ಚುನಾವಣೆ ಇದು ಇರ್ತದಲ್ಲ ಚುನಾವಣೆಯನ್ನು, ಆ ಅವಧಿ ಮುಗಿಯುವ ಮುನ್ನ ಪಂಚಾಯಿತಿ ವಿಸರ್ಜನೆ ಅಪಿ ಆರು ತಿಂಗಳೊಳಗಾಗಿ ಚುನಾವಣೆ ನಡೆಸಬೇಕು. ಮತ್ತೆ ಒಳ್ಳೆ ರಿಎಲೆಕ್ಷನ್ ಮಾಡ್ಬೇಕು, ಹೌದಾ? ಹೀಗೆ ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ಅವಧಿ ಮುಗಿಯುವ ಮುಗಿಯುವ ಮುನ್ನ ನಡೆಸಬೇಕು. ಅವಧಿ ಮುಗಿಯುವ ನಡೆಸಬೇಕು. ಪಂಚಾಯಿತಿ ವಿಸರ್ಜನೆಯಾದ ಯಾದರೆ ವಿಸರ್ಜನೆ ಆಯ್ತು ಅಂತ ತಿಳ್ಕೊರಿ ಪಂಚಾಯಿತಿ, ಆದರೆ ಆರು ತಿಂಗಳೊಳಗಾಗಿ ಮತ್ತೆ ಚುನಾವಣೆ ನಡಿಬೇಕು. ವಿಸರ್ಜನೆ ಹೊಂದಿದ ಮತ್ತು ಚುನಾವಣೆ ನಡೆಸುವ ನಡುವಿನ ಅವಧಿಯ ಆಡಳಿತ ಅಧಿಕಾರವನ್ನು ನೇಮಿಸಬೇಕು. ಹೌದಾ? ಸೇಮ್ ಈಗ ನಡೀತಾವ ಎಲೆಕ್ಷನ್. ಈಗ ವಿಸರ್ಜನೆ ಆಯ್ತು ಅಂತ ಹೇಳಿ ಹೊಂದಿದ ಮತ್ತು ಚುನಾವಣೆ ನಡೆಸುವ ನಡುವಿನ ಅವಧಿಯಲ್ಲಿ ಒಬ್ಬ ಆಡಳಿತ ಅಧಿಕಾರಿಗಳು, ಯಾಕಂದ್ರೆ ಅವ್ರು ಇರಂಗಿಲ್ಲ ಈಗ, ಅವ್ರು ಹಿಂದಕ್ಕೆ ಸರ್ಕೊಂಡ್ಬಿಡ್ತಾರೆ ನಿಲ್ಲ. ಅವಾಗ ಒಬ್ಬ ಆಡಳಿತ ಅಧಿಕಾರಿಗಳಿಗೆ ಅದಕ್ಕೆ ಏನ್ ಮಾಡ್ಬೇಕು, ಒದಗಿಸ್ಬೇಕು ಎಲ್ಲ ಜವಾಬ್ದಾರಿಯನ್ನ. ಒಂದು ವೇಳೆ ವಿಸರ್ಜನೆಗೊಂಡ ಪಂಚಾಯಿತಿ ಉಳಿದ ಅವಧಿ ಆರು ತಿಂಗಳಿಗಿಂತ ಕಡಿಮೆ ಇದ್ದಲ್ಲಿ ಆ ಅವಧಿಯಲ್ಲಿ ಮಧ್ಯಂತರ ಚುನಾವಣೆ ನಡೆಸುವ ಅಗತ್ಯವಿರುವುದಿಲ್ಲ, ಅಗತ್ಯನೂ ಇಲ್ಲ. ಅವಧಿ ಮುಗಿಯುವ ಮುನ್ನ ಪಂಚಾಯಿತಿ ವಿಸರ್ಜನೆಗೊಂಡು ಪುನಃ ರಚಿತವಾದರೆ, ನೋಡಿ, ಅವಧಿ ಮುಗಿಯುವ ಮುನ್ನ ಪಂಚಾಯಿತಿ ವಿಸರ್ಜನೆಗೊಂಡು ಪುನಃ ರಚಿತವಾದರೆ ಪಂಚಾಯಿತಿ ವಿಸರ್ಜನೆಗೊಳ್ಳದಿದ್ದಲ್ಲಿ ಎಷ್ಟು ಅವಧಿಯ ಮುಂದುವರಿಯುತ್ತಿತ್ತೋ ಅಷ್ಟೇ ಉಳಿದ ಅವಧಿ ಮಾತ್ರ ಮುಂದುವರಿಯುತ್ತದೆ. ಎಷ್ಟು ಚೆನ್ನಾಗಿ ಹೇಳುತ್ತೆ ನೋಡಿ ಪ್ರಿಯ ಸ್ನೇಹಿತರೆ, ಗೊತ್ತಿರ್ಲಿ ಇದು ಯಾವುದಕ್ಕೆ ಸಂಬಂಧಪಟ್ಟಿದ್ದು, ಚುನಾವಣೆಗೆ ಸಂಬಂಧಪಟ್ಟಿದ್ದು. ಯಾವ ಟೈಮಲ್ಲಿ ಮುಗಿಬೇಕು, ಯಾವ ಟೈಮಲ್ಲಿ ನಡಿಬೇಕು ಅಂತಂದೇಳಿ ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಎಸ್, ಇದು ಕಾಲಾವಧಿ ಐದು ವರ್ಷ ಇರುತ್ತೆ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಕರ್ತವ್ಯಗಳ ಪ್ರಕರಣ ಅರವತ್ತೆರಡರಲ್ಲಿ ನೋಡ್ಬೋದು. ಗ್ರಾಮ ಪಂಚಾಯತಿ ಸದಸ್ಯರ ಕರ್ತವ್ಯ ಮತ್ತು ಜವಾಬ್ದಾರಿ ಪ್ರಕರಣ ಒನ್ ಒನ್ ಜೀರೋ ಎ ಗೆ ಸಂಬಂಧಪಟ್ಟಿದ್ದು. ಇಲ್ಲಿ ನೋಡಿ, ಪಂಚಾಯಿತಿ ಎಲ್ಲಾ ವರ್ಗದ ಜನರು ಮತ್ತು ಸ್ಥಳೀಯ ಮತದಾರ ಕ್ಷೇತ್ರಗಳ ಹಿತಾಸಕ್ತಿಗಳನ್ನು ಪರಿಣಾಮಕಾರಿಯಾಗಿ ಪ್ರತಿನಿಧಿಸುವುದು. ಎಲ್ಲ ಕಟ್ಟುನಿಟ್ಟಾಗಿ ಪರಿಣಾಮಕಾರಿಯಾಗಿ ಪಂಚಾಯಿತಿ ಎಲ್ಲಾ ವರ್ಗದ ಜನರಿರಬೇಕು ಮತ್ತು ಸ್ಥಳೀಯ, ಅವರಿಗಿಲ್ಲ ಇವರಿಗಿಲ್ಲ ಇವೆಲ್ಲ ಇಲ್ಲ, ಎಲ್ಲರಿಗೂ ಒಂದೇ. ಸ್ಥಳೀಯ ಮತದಾರರ ಕ್ಷೇತ್ರಗಳ ಹಿತಾಸಕ್ತಿಗಳನ್ನು ಕಾಪಾಡಿಕೊಂಡು ಪರಿಣಾಮಕಾರಿಯಾಗಿ ಪ್ರತಿನಿಧಿಸುವುದು ಕರ್ತವ್ಯ ಇರುತ್ತೆ, ಜವಾಬ್ದಾರಿ ಇರುತ್ತೆ. ಪಂಚಾಯಿತಿಯ ನಿವಾಸಿಗಳು ಕೇಳುವ ಮಾಹಿತಿ, ನೋಡಿ, ನಿವಾಸಿಗಳು ಕೇಳುವ ಮಾಹಿತಿ ಮತ್ತು ನೀಡುವ ಮನವಿಗಳಿಗೆ ನ್ಯಾಯಯುತವಾದ ಮತ್ತು ನಿಕ್ಷ ಈ ನಿಪಕ್ಷಪಾತವನ್ನು ಸ್ಪಂದಿಸಬೇಕು. ಹೌದು, ನಾವೇ ಆಯ್ಕೆ ಮಾಡ್ತೀವಲ್ಲ ಮತ್ತೆ ಅವ್ರನ್ನ, ಅವ್ರದ್ದು ಮಾತುಗಳನ್ನ ನಾವು ಕೇಳಬೇಕು. ನಮ್ಮ ನೀತಿ, ನಮ್ದು ಏನಾದ್ರು ಸರಿಯಾದ ಒಂದು ಕರ್ತವ್ಯಗಳನ್ನ, ನಮಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನ ನಮಗೆಲ್ಲ ಮಾಡಿಕೊಡ್ತೀವಿ. ನಮ್ಮ ಒಂದು ಪ್ರದೇಶದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ತುರ್ತು ಸೇವೆಗೆ ಸಂಬಂಧಪಟ್ಟಿದ್ದು, ಶಿಕ್ಷಣಕ್ಕೆ ಸಂಬಂಧಪಟ್ಟಿದ್ದು, ಸಾರಿಗೆಗೆ ಸಂಬಂಧಪಟ್ಟಿದ್ದು, ನೀರಿಗೆ ಸಂಬಂಧಪಟ್ಟಿದ್ದು, ಸ್ವಚ್ಛತೆಗೆ ಸಂಬಂಧಪಟ್ಟಿದ್ದು ಪ್ರತಿಯೊಂದು ನಾವು ಮಾಡ್ತೀವಿ. ನಾವು ನಾವು ಆಯ್ಕೆ ಮಾಡ್ತೀವಿ ಅಂದ್ಮೇಲೆ ಅದನ್ನ ನಾವು ನಿಷ್ಪಕ್ಷತ ಏನು ಸಾರಿ ನಿಷ್ಪಕ್ಷಪಾತವಾಗಿ ಸ್ಪಂದಿಸಬೇಕು ಅಂತ ಹೇಳುತ್ತೆ. ಅದು ನ್ಯಾಯಯುತವಾಗಿಯೇ ಇರಬೇಕು. ಯಾಕಂದ್ರೆ ಪಂಚಾಯಿತಿ ನಿವಾಸಿಗಳು ಕೇಳುವ ಮಾತು ಇರುತ್ತೆ, ಅದು ಮಾಹಿತಿಗೆ ಸಂಬಂಧಪಟ್ಟಿದ್ದಿರುತ್ತೆ. ಪ್ರಿಯ ಸ್ನೇಹಿತರೆ, ಸಮುದಾಯದ ಅಭಿವೃದ್ಧಿಗಳನ್ನು ಪ್ರತಿನಿಧಿಸುವ ಮೂಲಕ ಅದರ ಮುಂದಾಳತ್ವ ವಹಿಸಬೇಕು. ಸಮುದಾಯದ ಅಭಿವೃದ್ಧಿಗೆ ಸಂಬಂಧಪಟ್ಟ ಪ್ರತಿನಿಧಿಗಳನ್ನು ಮೂಲಕ ಅದರ ಮುಂದಾಳತ್ವ ವಹಿಸಬೇಕು. ಗರಿಷ್ಠ ಮಟ್ಟ ನೈತಿಕ ನಡತೆಯನ್ನು ಪಾಲಿಸುವುದು, ಪಾಲಿಸಲೇಬೇಕು, ನಡೆಯಂಗಿಲ್ಲ. ಜ ಇಲ್ಲಿ ಸಾರ್ವಜನಿಕ ಹಿತಾಸಕ್ತಿಗೆ ಬದ್ಧವಾಗಿ ಸೇವೆ ಸಲ್ಲಿಸುವುದು, ಮತ್ತೆ ಅದಕ್ಕೆಲ್ಲ ಮತ್ತೆ ಆಯ್ಕೆ ಮಾಡಿರ್ತೀವಿ ನಾವು ಪ್ರತಿನಿಧಿಗಳನ್ನ, ಹೌದಲ್ವಾ? ಸಾರ್ವಜನಿಕ ಹಿತಾಸಕ್ತಿ ಬದ್ಧವಾಗಿ ಸೇವೆ ಸಲ್ಲಿಸಲೇಬೇಕು. ಯಾವುದೇ ವ್ಯಕ್ತಿ ಅನುಕೂಲ ಅಥವಾ ಅನಾನುಕೂಲ ಎನಿಸುವ ವಿಷಯದಲ್ಲಿ ಭೇದ ಭಾವ ತೋರು ತೋರದಿರುವುದು, ಇಂಥವೆಲ್ಲ ನಡೆಯಂಗಿಲ್ಲ. ಅಲ್ಲಿ ಯಾವುದೇ ನಡೆಯಂಗಿಲ್ಲ. ಪ್ರತಿಯೊಂದು ಪ್ರತಿಯೊಂದು ನೀತಿ ನಿಯಮ ಇದೆ ಸಂವಿಧಾನಾತ್ಮಕವಾಗಿ ಇರ್ತಕ್ಕಂಥದ್ದು. ಪ್ರಿಯ ಸ್ನೇಹಿತರೆ, ಗೊತ್ತಿರ್ಲಿ. ಹೀಗೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಬದ್ಧರಾಗಿ ಸೇವೆ ಸಲ್ಲಿಸುವುದು ಮಾಡಬೇಕು ಕಟ್ಟುನಿಟ್ಟಾಗಿ, ಹಾಗೂ ಯಾವುದೇ ವ್ಯಕ್ತಿಗೆ ಅನುಕೂಲ ಅಥವಾ ಅನಾನುಕೂಲ ಎನಿಸುವ ವಿಷಯಗಳಿಗೆ ಭೇದ ಭಾವ ತೋರದಿರುವುದು. ಯಾವುದೇ ವ್ಯಕ್ತಿಯ ಮತ, ಧರ್ಮ, ಹೌದಾ, ಲಿಂಗ ಆಗಬೇಕಿತ್ತದು ಹಂಗಾಗಿದೆ, ಲಿಂಗ, ವಯಸ್ಸು ಅಥವಾ ಅಸಮರ್ಥ ಅಸಮರ್ಥತೆಯನ್ನು ಪರಿಗಣಿಸುವ ಪರಿಗಣಿಸದೆ ಅವರನ್ನು ಸಮಾನ ಗೌರವದಿಂದ ಕಾಣುವುದು ಬಹಳ ಬಹಳ ಇಂಪಾರ್ಟೆಂಟ್ ಇದು. ಗ್ರಾಮೀಣ ಪ್ರದೇಶದಲ್ಲಿ ಯಾವುದೇ ವ್ಯಕ್ತಿಯ ಮತ ಆಗ್ಲಿ, ಧರ್ಮ ಆಗ್ಲಿ, ಅವನ ಲಿಂಗ ಆಗ್ಲಿ, ವಯಸ್ಸಾಗ್ಲಿ ಅಥವಾ ಅಸಮರ್ಥತೆಯನ್ನು ಪರಿಗಣಿಸುವ ಅವರನ್ನು ಸಮ ಸಮಾನ ಗೌರವದಿಂದ ಏನ್ ಮಾಡ್ಬೇಕು ನಾವು ಕಾಣಬೇಕಾಗುತ್ತೆ. ಎಲ್ಲ ನೀತಿ ನಿಯಮಗಳನ್ನು ಸರಿಯಾಗಿ ಪಾಲನೆ ಅಪಿ ಹಿಂಗ್ ಪಾಲನೆ ಮಾಡೋದ್ರಿಂದನೇ ಅದೊಂದು ಗ್ರಾಮ ಅಂತ ಬಂದಾಗ ಅದಕ್ಕೊಂದು ಏನೋ ಒಂದು ಹೆಸರಿರುತ್ತೆ, ಅದೊಂದು ತುಂಬಾ ಏನಿರುತ್ತೆ ಅದು ಆ ಒಂದು ಪ್ರದೇಶದಲ್ಲಿ ಆ ತರ ಹಬ್ಬ ಅದು. ಆ ರೀತಿ ಇದ್ದಾಗ ಇವೆಲ್ಲ ಬಿಟ್ಬಿಡಕ್ಕೆ, ಇವು ಮೇಲು ಕೀಳು, ಅದು ಲಿಂಗ ಭೇದ ಭಾವಕ್ಕೆ ಅದು ಇದು ಇವೆಲ್ಲ ಬಿಟ್ಟಾಗೆ ಮಾತ್ರ ಅದು ಒಂದು ದೇವಸ್ಥಾನ ಎಂದು ಕರೆಸಿಕೊಳ್ಳುತ್ತೆ ವಿನಃ ಇಲ್ಲಾಂದ್ರೆ ಅದು ಸ್ಮಶಾನ ಅಂತಾನೆ ಕರೆಸಿಕೊಳ್ಳುತ್ತೆ. ಪ್ರಿಯ ಸ್ನೇಹಿತರೆ, ಆ ರೀತಿ ಎಲ್ಲ ಇರಬಾರ್ದು ಅಂತ ಇರಬೇಕು. ಎಲ್ಲರಿಗೂ ಸರಿಯಾದ ಮೀಸಲಾತಿಯನ್ನು ಒಳಗೊಂಡಿರ್ತಕ್ಕಂಥದ್ದು ಇರುತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ನೋಡಿ ಎಷ್ಟು ಎಲ್ಲಾ ಸಮುದಾಯದವರನ್ನು ಒಗ್ಗೂಡಿ ಎಲ್ಲರನ್ನು ಕೂಡ ನೋಡಿ ಎಲ್ಲ ಗೊತ್ತಾಗ್ಬಿಡುತ್ತೆ. ಇಲ್ಲಿ ನೋಡಿ, ಈಗ ಧಾರ್ಮಿಕ ಭೇದ ಭಾವ ಇಲ್ಲ, ಯಾವುದೇ ಜಾತಿ ಧರ್ಮದ ಭೇದ ಭಾವ, ಎಲ್ಲರೂ ನಗು ನಗುತ್ತಾ ಈ ರೀತಿ ಒಂದು ಎಲ್ಲ ಜವಾಬ್ದಾರಿಯನ್ನು ಅದರ ಮೇಲೆ ನಿಂತಿರುತ್ತೆ ಅಂತ ಹೇಳುತ್ತೆ. ಜನರಿಗೆ ಅವರು ಅನರ್ಹವಾಗಿರುವ ಮಾಹಿತಿಯನ್ನು, ಸಾರಿ ಅರ್ಹನಾಗಿರುವ, ಅನರ್ಹ ಅಲ್ಲ, ಜನರಿಗೆ ಅವರು ಅರ್ಹನಾಗಿರುವ ಮಾಹಿತಿಯನ್ನು ಪಡೆಯಲು ಅವಕಾಶ ಕಲ್ಪಿಸುವುದು.
ಜನರಿಗೆ ಮಾಹಿತಿ ಕಲ್ಪಿಸ್ಬೇಕು ಅವಕಾಶ, ಅವನ ಅವರ ಅದಕ್ಕೆ ಅರ್ಹತೆ ಇದ್ದಾರೆ, ಎಲಿಜಿಬಲ್ ಇದ್ದಾರೆ. ಹಣಕಾಸಿಗೆ ಸಂಬಂಧಿಸಿದ ತನ್ನ ಸ್ವಂತ ಹಿತಾಸಕ್ತಿಯ ವಿಷಯ ಪಂಚಾಯಿತಿಯ ಮುಂದಿದ್ದ ಮುಂದಿದ್ದರೆ ಅದರ ಚರ್ಚೆ ಮತ್ತು ಮತದಾನದ ಭಾಗವಹಿ ವಹಿಸದಿರಲು ಸ್ವಯ ನಿಯಂತ್ರಣ ಪಾಲಿಸುವುದು. ಇದನ್ನು ಇಂಪಾರ್ಟೆಂಟ್ ಆಗಿರುತ್ತೆ. ಹಣಕಾಸಿಗೆ ಸಂಬಂಧಿಸಿದ ತನ್ನ ಸ್ವಂತ ಹಿತಾಸಕ್ತಿಯ ವಿಷಯ ಪಂಚಾಯಿತಿಯ ಮುಂದಿದ್ದರೆ ಅದರ ಚರ್ಚೆ ಮತ್ತು ಮತದ ಈ ಒಂದು ಮತದಾನದಲ್ಲಿ ಭಾಗವಹಿಸದಿರಲು ಸ್ವಯಂ ನಿಯಂತ್ರಣ ಪಾಲಿಸುವುದು. ಆದ್ಯತೆ ಮತ್ತು ಗುರಿಗಳನ್ನು ಸಾಧಿಸುವ ನಿಟ್ಟಿನಲ್ಲಿ ಪಂಚಾಯಿತಿ ನಡೆಸುವ ಕಾರ್ಯನಿರ್ವಹಣೆಯನ್ನು ಪರಿಶೀಲಿಸುವುದು ಇಂಪಾರ್ಟೆಂಟು. ಕರ್ನಾಟಕವು ನಿಗದಿಗೊಳಿಸಿದ ಆದ್ಯತೆಗಳನ್ನು ಪಾಲಿಸುವುದು ಮತ್ತು ಆ ಆದ್ಯತೆಗಳು ಸ್ಥಳೀಯವಾಗಿ ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳುವುದು. ಎಲ್ಲ ಒಂದು ಸರಿಯಾದ ನೀತಿ ನಿಯಮಗಳ ಬಗ್ಗೆ ಪಾಲನೆ ಬಗ್ಗೆ ಹೇಳ್ತಾ ಇದೆ. ಪ್ರದೇಶದ ಉತ್ತಮ ಆಡಳಿತದಲ್ಲಿ ಭಾಗವಹಿಸುವುದು ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಾಗಲಿ, ಜನರ ಭಾಗವಹಿಸುವಿಕೆಯನ್ನು ಸಕ್ರಿಯವಾಗಿ ಪ್ರೋತ್ಸಾಹಿಸುವುದು ಎಲ್ಲವನ್ನು ಒಳಗೊಂಡಿರುತ್ತೆ ಪ್ರಿಯ ಸ್ನೇಹಿತರೆ. ಆಯ್ಕೆಯಾದ ಅಭ್ಯರ್ಥಿಗೆ ಸಂಬಂಧಪಟ್ಟಿದ ಎಲ್ಲ ಮಾಹಿತಿ, ಒಬ್ಬ ಸದಸ್ಯ ಆಯ್ಕೆಯಾಗೇನಿಲ್ಲ ಈಗ ಅವನಿಗೆಲ್ಲ ಸಂಬಂಧಪಟ್ಟಿದ್ದಾಗಿರುತ್ತೆ ಪ್ರಿಯ ಸ್ನೇಹಿತರೆ. ಹೌದಾ? ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ. ಎಸ್ ಪ್ರಿಯ ಸ್ನೇಹಿತರೆ, ಇದು ನಿಮಗೆ ಇಷ್ಟೊತ್ತು ಮಾತಾಡಿರ್ತಕ್ಕಂಥ ಅಧ್ಯಾಯ. ನೆಕ್ಸ್ಟ್ ಈಗ ಇನ್ನೊಂದು ಸ್ಟೆಪ್ ಹೋಗೋಣ. ಅವ್ನು ನೋಡ್ಕೊಂಡ್ ಬನ್ನಿ ಆ ವಿಡಿಯೋಗಳನ್ನ. ಈ ವಿಡಿಯೋ ನಿಮಗೆ ಸ್ವಲ್ಪ ಈಸಿಯಾಗಿ ಅರ್ಥ ಆಗುತ್ತೆ. ಸ್ವಲ್ಪ ಇವೆಲ್ಲ ಗೊತ್ತಿರಲಿ, ಬೇಸಿಕ್ ಇದನ್ನು ಬೇಸಿಕ್. ಈಗ ನೆಕ್ಸ್ಟ್ ಇನ್ನ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಒಂದು ಗ್ರಾಮ ಪ್ರದೇಶದಲ್ಲಿ ನಾವೇನ್ ನೋಡಿದ್ವಿ, ಅಲ್ಲಿರ್ತಕ್ಕಂಥ ಚುನಾವಣೆ ಯಾವ ರೀತಿ ಆಗುತ್ತೆ, ಅವರ ಒಂದು ಅಧಿಕಾರಾವಧಿ ಎಷ್ಟಿರುತ್ತೆ, ಯಾರ್ಯಾರು ಹೆಂಗ್ ಹೆಂಗ್ ಆಯ್ಕೆ ಮಾಡ್ತಾರೆ, ಎಷ್ಟೆಷ್ಟು ಪ್ರದೇಶವನ್ನು ಒಳಗೊಂಡಿರುತ್ತೆ, ಯಾವ ರೀತಿ ನಡೆಯುತ್ತೆ, ಯಾವ ರೀತಿ ತಾರತಮ್ಯ ಇರಂಗಿಲ್ಲ, ಏನು ಮಾಡಬಾರ್ದು, ಮೀಸಲಾತಿ ಯಾವ ರೀತಿ ಕೊಡಬೇಕು, ಎಲ್ಲ ಒಂದು ಇದು ಗೊತ್ತಿರ್ಬೇಕು ಮಾಹಿತಿ. ಅರ್ಥ ಆಯ್ತಾ? ಗ್ರಾಮ ಪಂಚಾಯತಿಯ ಬಗ್ಗೆ ಇಷ್ಟು ಮಾಹಿತಿ ಗೊತ್ತಿಲ್ಲ. ನೆಕ್ಸ್ಟ್ ಮುಂದಿನ ತರಗತಿಯಲ್ಲಿ ಮತ್ತೆ ಬರ್ತೀನಿ ಪ್ರಿಯ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ, ಹೊಸ ನೋಟಿಫಿಕೇಶನ್ಗಳಿಗೆ ನಿಮಗೆಲ್ಲ ಮಾಹಿತಿ ಸಿಗುತ್ತೆ. ಹೆಚ್ಚಿನ ಈ ಒಂದು ವಿಡಿಯೋಗಳಿಗೆ ಏನಾದರೂ ಬೇಕಾದ್ರೆ ನೀವು ಪ್ಲೇ ಲಿಸ್ಟಿಗೆ ಹೋಗಿ, ಇಲ್ಲಾಂದ್ರೆ ಕೆಳಗಿರುವ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹೋಗಿ ನಮ್ಮ ಟೆಲಿಗ್ರಾಮ್ ಲಿಂಕು ಸಿಗುತ್ತೆ. ಟೆಲಿಗ್ರಾಮ್ ಲಿಂಕ್ ನಿಮಗೆ ಆಲ್ರೆಡಿ ಡಿಸ್ಪ್ಲೇ ಮೇಲೆ ಕಾಣ್ತಾ ಇದೆ ಪ್ರಿಯ ಸ್ನೇಹಿತರೆ. Thank you. ಮುಂದಿನ ತರಗತಿಯಲ್ಲಿ ಮತ್ತೆ ನಾನು ನಿಮ್ಮೊಂದಿಗೆ ನಿಮ್ಮ ಪ್ರೀತಿಯ ಮಂಜುನಾಥ್.